ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಅಮ್ಮಾರೆಲ್ಲ ಹೋದರು, ಸೊ ಮಾಡೋಕ್ಕಾಗಿರಲಿಲ್ಲ. ಪಾಪು ನೀನು ಸೈಡಿಗೆ ಬಾ, ಈ ಕಡೆ ಬಾ, ಆಚೆ ಬಾ. ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ. ಸೊ ಹಾಗೆ ತಿಂದ್ಕೊಂಡು ಡಯಟು ಮಂಡೆಯಿಂದ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಸಂಡೇ ಅಲ್ವಾ, ಸೊ ಹಾಗಾಗಿ ಡಯಟ್ ಕಟ್ ಇವತ್ತೊಂದಿನ. ಸ್ವೀಟ್ ಏನೋ ತಿನ್ನಲ್ಲ, ಖಾರದ ಏನಾದರೂ ತಿನ್ಕೊಂಬರೋದು. ಪೂಜೆ ಎಲ್ಲ ನೀಟಾಗಿ ಆಗಿದೆ. ಆಮೇಲೆ ಈಗ ಜಗ್ಗಿ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಇವತ್ತು ಸಂಜೆ ಆರು ಗಂಟೆ ಆಗಿದೆ.
ನಾವು ಹೊರಟಾಗ ಆರು ಗಂಟೆ ಆಗಿತ್ತು ಅಲ್ವಾ, ಸೊ ಹಾಗಾಗಿ ನಾನೇನು ಮಾಡಿದೆ, ಡಫಿಗೆ ಬಾಳೆಹಣ್ಣು ಹಾಕ್ಬಿಟ್ಟೆ. ಯಾಕೆಂದರೆ ಅವನಿಗೆ ನಾವು ಬರೋ ಒಳಗೆ ಹೊಟ್ಟೆ ಜಾಸ್ತಿ ಹಸಿದು ಬಿಡುತ್ತೆ ಅಂತ. ಅವನಿಗಂತೂ ಪಚ್ಚಬಾಳೆ ಅಂದರೆ ಹಣ್ಣಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ಫುಲ್ ಇಷ್ಟಪಟ್ಟು ತಿಂದುಬಿಡ್ತಾನೆ. ಆಮೇಲೆ ಪಾಪುಗೂ ರೆಡಿ ಮಾಡಿಕೊಂಡು ಜಗ್ಗಿ ಬಂದರು. ಅಷ್ಟರಲ್ಲಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಹೊರಟೆ. ಹಂಗೆ ಶಾಪ್ಗೆ ಹೋಗಬೇಕಿತ್ತು, ಪಾಪುಗೆ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತೊಗೊಂಬರ್ಬೇಕಿತ್ತು. ಸೊ ಜಗ್ಗಿ ಜಿಮ್ ಕೆಳಗಡೆ ರ್ಯಾಂಕ್ ಒನ್ ಅಂತ ಒಂದು ಶಾಪ್ ಓಪನ್ ಆಗಿದೆ. ತುಂಬಾ ಕಡೆ ಅವ್ರದ್ದು ಏನು ಬ್ರಾಂಚಸ್ ಇದೆ. ಸೊ ಹಾಗಾಗಿ ಇಲ್ಲೊಂದು ಕಡೆ ಬ್ರಾಂಚಸ್ ಇವಾಗ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕ್ಲಾತ್ಗಳು ಮತ್ತು ಮಕ್ಳುಗಳಿಗೆ ಬಟ್ಟೆಗಳು ಡೈಲಿ ವೇರ್ಗೆ ತುಂಬ ಚೆನ್ನಾಗಿದೆ.
ಆಮೇಲೆ ಇನ್ನೇನಂದರೆ ಇವನು ಡಫಿ ಇರೋನ್ಗೆ ಕೂತ್ಕೊಂಡು ತಿನ್ಸಿದ್ರೆ ಅವ್ನು ತಿನ್ಕೊತಾನೆ. ಏನಾದರೂ ಆದರೆ ಸುಮ್ಮನೆ ಹಾಕ್ಬಿಟ್ಟು ಹೋದ್ರೆ ಎಲ್ಲ ತಿನ್ಕೊಳ್ಳಲ್ಲ. ಇವಾಗ ನಾನು ಇಲ್ಲಿ ಕೂತ್ಕೊಂಡ್ರೆ ಅಥವಾ ನಿಂತ್ಕೊಂಡ್ರೆ ಕೋಲ್ ಇಟ್ಕೊಂಡ್ರೆ ತಿನ್ಕೊಂತಾನೆ. ಸೊ ಅದಕ್ಕೋಸ್ಕರ ನಿಂತ್ಕೊಳ್ಳಬೇಕಿಲ್ಲಿ. ನನ್ನ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಅದು ಈವ್ನಿಂಗ್ ಟೈಮಿಂದ. ಈ ಲೈಟ್ಸ್ಗೂ ಈ ಗ್ರೀಗೂ ಗ್ರೀನರಿಗೂ ನನಗಂತೂ ಸಖತ್ ಇಷ್ಟ. ಎಲ್ರಿಗೂ ಈ ಥರ ಇರೋದು ಇಷ್ಟ ಅಂತ ಅನಿಸುತ್ತೆ. ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ, ಗಿಡಗಳನ್ನ ಹಾಕಿ ಈ ಥರ ಲೈಟ್ಸ್ನ ಹಾಕೋದಕ್ಕೆ, ಅಥವಾ ಬಾಲ್ಕನಿ ಇದ್ದರೆ ಬಾಲ್ಕನಿಲಿ ಲೈಟ್ಸ್ನ ಹಾಕೋದಕ್ಕೆ ಗುಡ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಅದಕ್ಕೂ ಮುಂಚೆ ನಾವು ಎ ಟಿ ಎಮಲ್ಲಿ ದುಡ್ಡು ಬಿಡಿಸ್ಕೊಳ್ಳೋಣ ಅಂತ ಹೋಗಿ ದುಡ್ಡು ಬಿಡಿಸ್ಕೊಂಡು ಕಾರ್ಡನ್ನ ಅಲ್ಲೇ ಬಿಟ್ಬಿಟ್ಟು ಬಂದರು ಜಗ್ಗಿ. ಸೊ ಹಾಗಾಗಿ ಮತ್ತೆ ಇಲ್ಲಿ ಬಟ್ಟೆ ತೊಗೋಬೇಕಾದ್ರೆ ಅದೇ ಟೆನ್ಷನಲ್ಲೇ ಇದ್ದು ಕಾರ್ಡ್ ಸಿಗಲೇ ಇಲ್ಲ. ಕೊನೆಗೂ ನಾವು ಹೋದ್ವು, ಗೊತ್ತಾಗಿದ ತಕ್ಷಣವೇ ಹೋದ್ವು ಕಾರ್ಡ್ ಇಲ್ಲ ಅಂತ. ಬಟ್ ಆದರೆ ಅಷ್ಟರೊಳಗೆ ಅವ್ರು ಎತ್ಕೊಂಡ್ಬಿಟ್ಟಿದ್ದಾರೆ. ಕಾರ್ಡ್ ಇಟ್ಕೊಂಡು ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಾವು ಎ ಟಿ ಎಮ್ ಒಳಗಡೆ ಎಲ್ಲ ಹುಡುಕ್ಬಿಟ್ಟು ಸಂಧಿ ಮೂಲೆ ಎಲ್ಲ ಯಾರಾದರೂ ಇಟ್ಟೋಗಿರ್ತಾರೆ ಅಂತ ನೋಡಿದ್ವು, ಬಟ್ ಇಟ್ಟೋಗಿರಲಿಲ್ಲ. ಗೊತ್ತಿಲ್ಲ ತೊಗೊಂಡು ಏನು ಮಾಡ್ತಾರೆ ಅಂತ. It's okay. ಪ್ಯಾಂಟ್ಗಳಂತೂ ಸಖತ್ತಾಗಿದೆ ಮಕ್ಳುಗಳದ್ದು. ನಾನು ಏನೇನು ತೊಗೊಂಡಿದ್ದೀನಿ ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ನಾನು ಒಂದೆರಡು ತೊಗೊಂಡೆ ಅಷ್ಟೇ, ಅದನ್ನು ತೋರಿಸ್ತೀನಿ. ಆಪ್ಷನಲ್ ಅಷ್ಟೇ ನಾನು ತೊಗೊಂಡಿದ್ದು, ಸುಮ್ಮನೆ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ. ಇಲ್ಲಿ ಕಲೆಕ್ಷನ್ಸ್ ಬಂದಾಗ ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಆವಾಗ ಪ್ಯಾಂಟ್ಸ್ಗಳು ಮತ್ತು ನೈಟ್ ಸೂಟ್ಸ್ ಎಲ್ಲ ಬೇಕು. ಸೊ ಆವಾಗ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಬೇಕಾದರೆ ನಾನು.
ಸೊ ನಿನ್ನೆ ವ್ಲಾಗ್ನ ನಾನು ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದ್ಬಿಟ್ಟು ಸ್ವಲ್ಪ ಕೆಲಸ ಅದು ಇದು ಅಂತ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಸೊ ಏನೇನು ತೊಗೊಬಂದೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಹೋದಾಗ ಚಿನ್ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಒಂದು ಎರಡೇ ಎರಡು ಟಾಪ್ ತೊಗೊಂಡಿದ್ದೀನಿ. ನಮಗೆ ಅಷ್ಟು ಕಲೆಕ್ಷನ್ ಕಮ್ಮಿ ಇತ್ತು, ಬಟ್ ಏನೋ ತರಿಸ್ತಾರಂತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಹೋಗ್ತೀನಿ. ನಮಗೆ ನೈಟ್ ಡ್ರೆಸ್ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ಇವಾಗ ಏನು ತಂದಿದ್ದೀನಿ ಅದನ್ನು ತೋರಿಸ್ತೀನಿ. ಪಾಪುಗಂತೂ ಸಕ್ಕದಾಗಿತ್ತು, ಅದನ್ನು ತೊಗೊಬಂದಿದ್ದೀನಿ. ಡೈಲಿ ವೇರ್ಗೆ ಮತ್ತು ಸ್ಕೂಲ್ಗೂ ಆಗುತ್ತೆ ಅಂತ. ಸೊ ಬನ್ನಿ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಹಾಗೆ ನಿಮಗೆ ಒಂದೊಂದನ್ನು ತೋರಿಸ್ತಾ ಹೋಗ್ತೀನಿ, ನಿಮಗೂ ಹೆಲ್ಪ್ ಆಗ್ಬೋದು. ಅಕ್ಕಪಕ್ಕ ಇದ್ದರೆ ನೀವು ಹೋಗಿ ತೊಗೊಬೋದು, ರೀಸನಬಲ್ ಪ್ರೈಸಲ್ಲಿದೆ. ಸೊ ಹಾಗಾಗಿ ಸೊ ಫಸ್ಟ್ ಒನ್ ಇದು ಅವನೇ ಇಷ್ಟಪಟ್ಟಿದ್ದು, white colour. Next military T shirt ಚೆನ್ನಾಗಿದೆ. ನೆಕ್ಸ್ಟ್ ಇದು ಇದು ಒಂಥರ ಏನೋ ಒಂಥರ ಚೆನ್ನಾಗಿ ಯಾವ ಟಿ ಶರ್ಟ್ ನೋಡಿದ್ರು ಎತ್ಕೊಬೇಕು ಅನ್ನಿಸ್ತಿತ್ತು. ಏನು ಮಾಡೋದು, ಸಾಕು. ಇದೊಂದು. ನೆಕ್ಸ್ಟ್ ಇದು ಇದು ಚೆನ್ನಾಗಿದೆ. ಇನ್ನೂ ಗಂಟ್ಲು ಸರಿ ಹೋಗ್ತಾನೆ ಇದೆ, ಸರಿ ಹೋಗಿಲ್ಲ. ಸೊ ಕಾಲರ್ ಟಿ ಶರ್ಟ್ಸ್ ನನ್ನ ಮಗು ಮುದ್ದ ಕಾಣಿಸುತ್ತೆ, ಸೊ ಅದಕ್ಕೆ ಕಾಲರ್ ಟಿ ಶರ್ಟ್. ನೆಕ್ಸ್ಟ್ ಇದು ನನಗೆ ತುಂಬ ಇಷ್ಟ ಆಯಿತು. ಇದು ಮೂರು ಕಲರು ಮಿಕ್ಸಲ್ಲಿದೆ ಅಲ್ವಾ, ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇದೊಂದು ಅಮ್ಮ ಸಾರಿ ಮತ್ತು ಇದು ಒಂದು ಪ್ಯಾಂಟ್, ವೆಲ್ವೆಟ್ ಪ್ಯಾಂಟ್ ಥರ ಸಕ್ಕತ್ತಾಗಿದೆ. ಬ್ಲ್ಯಾಕ್ ಇರೋದಕ್ಕೆ ಇನ್ನೂ ಚೆನ್ನಾಗಿದೆ ಇದು. ಸೊ ಅದಕ್ಕೆ ಇದೊಂದು. ಮತ್ತು ಇದೊಂದು ಫುಲ್ ಓವರ್ ತುಂಬ ಚೆನ್ನಾಗಿದೆ. ಫುಲ್ ಓವರ್ ಮಾತ್ರ ಕ್ಲಾತ್ ಹೆಂಗಿದೆ ಅಂದರೆ ಸಾಫ್ಟಾಗಿದೆ, ಬೆಚ್ಚಗಾಗುತ್ತೆ. ನೆಕ್ಸ್ಟ್ ಬಂದು ನಂದು, ನಾನು ಎರಡೇ ತೊಗೊಂಡಿದ್ದು. ಅಲ್ಲಿ ಆಪ್ಷನಲ್ಲಾಗಿಯೂ ಏನೂ ನನಗೆ ಅಷ್ಟು ಚೆನ್ನಾಗಿ ಅನ್ನಿಸ್ತಿಲ್ಲ. ಏನೋ ಕಲೆಕ್ಷನ್ ಬರುತ್ತಂತ ನನಗೆ ನೈಟ್ ಡ್ರೆಸ್ಗಳು ಬೇಕಿತ್ತು. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ಹೋಗ್ತೀನಿ ನಾನು. ಯಾವ್ದು ತೊಗೊಂಡಿದ್ದೀನಿ ಅದನ್ನು ತೋರಿಸ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ನಾನು ಇದನ್ನು ತೊಗೊಂಡಿದ್ದೀನಿ. ಇದು ಟ್ಯಾಗ್ ಮಾಡೋ ಥರ. ಸೊ ಇದನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ, ಕ್ಲಾತ್ ಕೂಡ ಚೆನ್ನಾಗಿತ್ತು. ಸೊ ಇದಕ್ಕೆ ತೊಗೊಂಡೆ. ಇದೆಲ್ಲ ಏನು ಕೈಯಲ್ಲೇ ಮಾಡಿರೋದು ಅನಿಸುತ್ತೆ ಇದೆಲ್ಲ. ಸೊ ಅದಕ್ಕೆ ಚೆನ್ನಾಗಿತ್ತು ಇದೊಂದು, ಅದಕ್ಕೆ ಇದೊಂದು ತೊಗೊಂಡೆ. ನೆಕ್ಸ್ಟು ನೆಕ್ಸ್ಟ್ ಬಂದುಬಿಟ್ಟು ಈ ಟಾಪು ನನಗೆ ಈ ಥರ ಲೂಸ್ ಟಾಪ್ಗಳು ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಇದೊಂದು ತೊಗೊಂಡಿದ್ದೀನಿ. ಹಾಕ್ಬಿಟ್ಟು ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಓಕೆ, ಫಸ್ಟ್ ಒನ್ ಬಂದುಬಿಟ್ಟು ಇದೇನೆ, ಎರಡೇ ತೊಗೊಂಡಿರೋದು. ಯಾಕೋ ನನಗೆ ಈಗ ಯಾಕೋ ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ತಿದೆ. ಲೂಸ್ ಇದೆ ಸ್ವಲ್ಪ. ನಾವು ಇಲ್ಲಿಗೆ ಬೇರೆ ಬೆಲ್ಟ್ ಹಾಕ್ಕೊಂಡು ಮ್ಯಾಚ್ ಮಾಡ್ಕೊಬೋದು. ಸೊ ಫಸ್ಟ್ ಒನ್ ಈ ಥರ ಇದೆ, ಬಟ್ ಚೆನ್ನಾಗಿ ಅನ್ನಿಸ್ತು. ಬಟ್ ಈಗ ಯಾಕೋ ಒಂಥರ ಮ್ಯಾಚ್ ಆಗ್ತಿಲ್ವೇನೋ ಅಂತ ಅನ್ನಿಸ್ತಿದೆ. ನಿಮಗೆ ಹೇಗೆ ಅನ್ನಿಸ್ತಿದೆ? ಬನ್ನಿ ನೆಕ್ಸ್ಟ್ ಟ್ರೈ ಮಾಡೋಣ ಯಾವ ಥರ ಇದೆ. ಇನ್ನೊಂದಿದೆ ಅಷ್ಟೇ, ನೋಡೋಣ ಅದನ್ನು. ಇದೊಂದು ನಾರ್ಮಲ್ ಟಾಪ್, ಇದು ಮನೆ ಹತ್ರ ಹಾಕೊಳ್ಳೋಕೆ ಅಂತ ತೊಗೊಂಡಿದ್ದು. ಬಟ್ ಚೆನ್ನಾಗಿದೆ, not bad. ಯಾವುದಾದ್ರೂ ಪ್ಯಾಂಟ್, ಬ್ಲ್ಯಾಕ್ ಪ್ಯಾಂಟಿಗೆ ಮ್ಯಾಚ್ ಮಾಡ್ಬೋದು. ನಾನು ಇವಾಗ ಲೆಗ್ಗಿನ್ ಹಾಕಿದ್ದೆ, ಅದಕ್ಕೆ ಮ್ಯಾಚ್ ಮಾಡಿದ್ದೀನಿ. ಸೊ ಈ ಥರ ಇದೆ.
ಟ್ಯಾಕ್ ಇತ್ತಿಲ್ಲ, ಆಮೇಲೆ ಟ್ಯಾಕ್ ಕಾಣಿಸ್ಬಿಟ್ಟಿತ್ತು. ನನಗೆ ಈ ಥರ ಟಾಪ್ಸ್ಗಳು ತುಂಬ ಇಷ್ಟ. ಮನೆ ಹತ್ರ ಹಾಕೊಳ್ಳೋಕ್ಕೂ ಅಷ್ಟೇ, ನಂಗೆ ಮನೆ ಹತ್ರ ಹಾಕೊಳ್ಳೋದು ಇದೇ ಥರ ಟಾಪ್ಗಳಿಷ್ಟ. ಸೊ ಹಾಗಾಗಿ ಎಲ್ಲಾದರೂ ಟಾಪ್ಗಳನ್ನ ಪ್ರೈಸ್ನ ನಾನು ಮೇಲೆ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಇನ್ನೊಂದು ಹೇಳೋದು ಮರ್ತೆ, ಏನು ಗೊತ್ತಾ, ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತಿದ್ದಾರೆ. ಅಂದರೆ ನನಗೆ ಗೊತ್ತಿರೋರೆ ನನ್ನ ಕಾಂಟ್ಯಾಕ್ಟಲ್ಲೇ ತ್ರೀ ಹಂಡ್ರೆಡ್ ಕಾಂಟ್ಯಾಕ್ಟ್ಸ್ ಇದೆ, ಅದು ಇದು ಅಂತ ಯಾರ್ಯಾರು ಸೇರಿಕೊಂಡು ಎಲ್ಲ ತ್ರೀ ಹಂಡ್ರೆಡ್ ಇದೆ. ಬಟ್ ನಾನು ತ್ರೀ ಹಂಡ್ರೆಡ್ಗೂ ನಾನು ಕಳಿಸ್ತೀನಿ, ನನ್ನ ಫ್ರೆಂಡ್ಸ್ ಅಂತ, ನನ್ನ ಫ್ಯಾಮಿಲಿ ಇರ್ಬೋದು ಕಳಿಸ್ತೀನಿ. ಬಟ್ ಲೈಕ್ ಕೊಡೋದಕ್ಕೆ ನಿಜ ಸೀರಿಯಸ್ ಆಗಿ ನಾನು ನಾನೇ ಕಣ್ಣಾರೆ ನೋಡಿದ್ದೀನಿ, ಒಂದು ಆಲ್ಮೋಸ್ಟ್ ಒಂದು ಟೂ ಮೆಂಬರ್ಸ್ನ ನೋಡಿದ್ದೀನಿ, ನನ್ನ ಫ್ರೆಂಡ್ಸ್, ಇನ್ಯಾರು ಅಲ್ಲ ಫ್ರೆಂಡ್ಸ್ಗಳನ್ನೇ ಹೇಳ್ತಿರೋದು. ತುಂಬ ಕ್ಲೋಸು ಅಲ್ಲ ಅಂದ್ಕೊಳ್ಳಿ, ತುಂಬ ಹತ್ರನೂ ಅಲ್ಲ ಅಂದ್ಕೊಳ್ಳಿ, ಬಟ್ ಫ್ರೆಂಡ್ಸ್ ತುಂಬ ಚೆನ್ನಾಗೇ ಇದ್ದೀವಿ. ಸೊ ಅಂಥವರೆಲ್ಲ ಏನು ಮಾಡ್ತಾರೆ, ವಿಡಿಯೋನ ನೋಡ್ತಾರೆ, ಲೈಕ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅರೋಣ ಯಾಕೆ ಅಂತ ಏನು ನಿನ್ನ ಫ್ರೆಂಡ್ಸ್ನ ಬೆಳೆಸೋದಕ್ಕೇ ನೀವು ಯೋಚನೆ ಮಾಡಿದ್ರೆ ಹೆಂಗೆ ಅಲ್ವಾ? ನನಗೆ ಅನಿಸುತ್ತೆ ಒಂದೊಂದು ವಿಡಿಯೋದಲ್ಲಿ ಟೂ ಹಂಡ್ರೆಡೇ ನೋಡಿದ್ರು ಬರೀ ಹತ್ತು ಇಪ್ಪತ್ತು ಲೈಕ್ಸ್ನ ನಾನು ತೊಗೊತಾ ಇದ್ದೀನಿ. ನನಗೆ ಒಂಥರ ಬೇಜಾರು ಅನಿಸುತ್ತೆ, ಒಂದು ಲೈಕ್ ಕೊಡೋದಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡಿ ನೀವು ಕೊಡ್ತೀರಾ ಅಂದರೆ. ನೋಡಿದಾಗ ಒಂಥರ ಮೈಂಡ್ ಒಂಥರ, ನಾನು ಇವಾಗಲೂ ಬೇಕಾದರೆ ಹೇಳ್ತೀನಿ, ನನ್ನ ಜೊತೆಗೆ ಮಾತಾಡ್ತಾರೆ ಬೇಕಾದರೆ, ಬಟ್ ಲೈಕ್ ಕೊಟ್ಟಿರಲ್ಲ ಬೇಕಾದರೆ. ನಾನೇ ನೋಡಿದ್ದೀನಿ, ಎಷ್ಟೋ ಜನ ನೋಡಿದ್ದೀನಿ ಹಿಂಗೆ, ನಾನೇ ಕೈಯಾರೆ ಕೊಟ್ಟಿದ್ದೀನಿ ಒಂದೊಂದ್ಸರಿ ಲೈಕ್ನ. ಸೊ ಇದೆಲ್ಲ ಆಗುತ್ತೆ ಮ್ಯಾಟ್ರು, ಬಟ್ it's okay. ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಗೊತ್ತಿಲ್ಲ ಇದು ಮಾತಾಡಬೇಕು ಬೇಡವೋ ಅಂತ, ಬಟ್ ಮಾತಾಡಬೇಕು ಅನ್ನಿಸ್ತು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ಮಾತಾಡಬೇಕು ಅಂತ. ಇನ್ನೂ ತುಂಬ ಜನ ಕೊಟ್ಟು ಇರಲ್ಲ ನನಗೆ ಗೊತ್ತು ಲೈಕ್ಸ್ನ. It's okay, ನಿಮ್ಮ ಮನಸ್ಸಿಗೆ ಬಿಟ್ಟಿದ್ದು. ಒಂದಲ್ಲ ಒಂದಿನ ನಾ ಈ ಮೇಘ ನಿಮಗೆಲ್ಲರಿಗೂ ಇಷ್ಟ ಆಗ್ತಾಳೆ, ಅಲ್ಲಿ ತನಕ ವೆಯ್ಟ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. ನಿಮ್ಮ ಮನೆ ಮಗಳು ಮೇಘನಾ. Love you all, bye, take care.